ಕರ್ದಂಟನ್ನ ಯಾವ ಥರ ಮಾಡಬೇಕು ಅಂತ. ಸೊ ನಾನು ಹಾಕುವಾಗ ಅಷ್ಟು ನಂಗೆ ನೆನಪಾಗಲಿಲ್ಲ. ಇವಾಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಯಾವ ಥರ ಬಂದಿದೆ ಅಂತ ನೋಡಿ. ಎಲ್ರಿಗೂ ಇಷ್ಟ ಆಗಿದ್ದು ಸ್ವೀಟೇ ಇದು. ನಾಳೆ ಗಣೇಶನ ಆಗಮನ. ಸೊ ನಾಳೆ ಗಣಪತಿ ಬರ್ತಾ ಇದ್ದಾನಲ್ವಾ, ಅವನಿಗೋಸ್ಕರ ಸ್ವೀಟು ಅಂತ ಮಾಡ್ತಾ ಇದ್ದೀವಿ. ಸೊ ನೋಡಿ, ಈ ಥರ ನಾನು ಇದನ್ನೆಲ್ಲ ಕಟ್ ಮಾಡಿದ್ದೀನಿ. ಇದನ್ನು ಈಗ ತೆಗಿಯೋಣ. ನೋಡಿ, ಇದನ್ನು ಯಾವ ಥರ ನಾನು ತೆಗಿತೀನಿ ಅಂತ. ನೋಡಿ, ಯಾವ ಥರ ಬಂದಿದೆ ಅಂತ. Wow, super! ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಯಾವ ಥರ ಬರುತ್ತೆ ಅಂತ. ನಾವು ಇವಾಗ ಇದನ್ನು ಎಷ್ಟು ಚೆನ್ನಾಗಿ ಪೀಸ್ ಮಾಡಿಕೊಂಡು ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ಇವಾಗ ನಾನು ಒಂದೊಂದು ಪೀಸಾಗಿ ಕಟ್ ಮಾಡ್ತೀನಿ.
Morya रे बाप्पा मोरया रे, मोरया रे बाप्पा मोरया रे.